ಜೀವನದಲ್ಲಿ ಪರ್ಫೆಕ್ಷನ್ ಎಂಬುದು ಮನುಷ್ಯನನ್ನು ಅದೆಷ್ಟು ಎತ್ತರಕ್ಕೆ ಬೆಳೆಸುತ್ತದೆ ಎಂಬುದಕ್ಕೆ ಜ್ವಲಂತ ಉದಾಹರಣೆ ಸ್ಟೀವ್ ಜಾಬ್ಸ್. ಸ್ಟೀವ್ ಜಾಬ್ಸ್ ಸ್ಟೇಟಸ್ನ ಚಿಹ್ನೆ ಎಂದು ಗುರುತಿಸಲ್ಪಡುವ ಆಪಲ್ ಕಂಪನಿಯನ್ನು ಹುಟ್ಟುಹಾಕಿದವರು. ಆಪಲ್ ಕಂಪನಿಯ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಜಗತ್ತು ಕಂಡ ಮಹಾನ್ ಯಶಸ್ವಿ ಉದ್ಯಮಿ. ಯಾವಾಗ ಯಾವಾಗ ಟೆಕ್ನಾಲಜಿ, ಇನೋವೇಷನ್, ಎಕ್ಸಲೆನ್ಸ್, ಪರ್ಫೆಕ್ಷನ್ ಮಾತು ಕೇಳಿ ಬರುತ್ತದೆಯೋ ಆಗೆಲ್ಲ ಸ್ಟೀವ್ ಜಾಬ್ಸರ ಮುಖ ಕಣ್ಣೆದುರಿಗೆ ಬಂದು ಹೋಗುತ್ತದೆ. Steve Jobs "Don't sell your products, sell your dreams" ಎಂದು ಹೇಳಿದ್ದಾರೆ. ಇದರ ಅರ್ಥ, ನೀವು ನೀವು ತಯಾರಿಸಿದ ವಸ್ತುಗಳನ್ನು ಮಾರಬೇಡಿ, ನೀವು ನಿಮ್ಮ ಕನಸುಗಳನ್ನು ಮಾರಿ ಎಂದು. ಸ್ಟೀವ್ ಜಾಬ್ಸ್ ಒಂದು ವಸ್ತುವನ್ನು ತಯಾರಿಸಿ, ಆ ವಸ್ತುವಿನೊಂದಿಗೆ ಬಲವಾದ ಭಾವನೆಯನ್ನು ಬೆಳೆಸಿ, ಆ ಬಲವಾದ ನಂಬಿಕೆ, ವಿಶ್ವಾಸ, ಭಾವನೆಯನ್ನೇ ಅಸ್ತ್ರವಾಗಿಟ್ಟುಕೊಂಡು ಆಪಲ್ನಂತಹ ಬೃಹತ್ ಸಾಮ್ರಾಜ್ಯವನ್ನು ಹುಟ್ಟುಹಾಕಿದವರು. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಸರ್ವಶ್ರೇಷ್ಠ ಆಪಲ್ ಕಂಪನಿಯ ಸಂಸ್ಥಾಪಕ ಸ್ಟೀವ್ ಜಾಬ್ಸರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ಟೀವ್ ಜಾಬ್ಸ್ ಫೆಬ್ರವರಿ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಮೆರಿಕಾದ ಕ್ಯಾಲಿಫೋರ್ನಿಯಾದಲ್ಲಿ ಜನಿಸಿದರು. ಸ್ಟೀವ್ ಜಾಬ್ಸ್ನ ತಂದೆ ತಾಯಿಗಳಿಗೆ ಸ್ಟೀವ್ ಜಾಬ್ಸರನ್ನು ಸಾಕುವ ಕ್ಷಮತೆ ಇರಲಿಲ್ಲ. ಆದ್ದರಿಂದ ಅವರು ತಮ್ಮ ಮಗನನ್ನು ಪೌಲ್ ಜಾಬ್ಸ್ ಮತ್ತು ಕ್ಲಾರಾ ಜಾಬ್ಸ್ ದಂಪತಿಗಳಿಗೆ ಅಡಾಪ್ಟ್ ಮಾಡಿಕೊಳ್ಳಲು ನೀಡುತ್ತಾರೆ. ಸ್ಟೀವ್ ಜಾಬ್ಸ್ಗೆ ಜನ್ಮ ನೀಡಿದ ತಾಯಿ ಜಾನ್ ಸ್ಟೀವ್ ಜಾಬ್ಸರನ್ನು ಕಾಲೇಜಿಗೆ ಸೇರಿಸಿ ಡಿಗ್ರಿ ಓದಿಸಲೇಬೇಕು ಓದಿಸಲೇಬೇಕು ಎಂಬ ಷರತ್ತಿನೊಂದಿಗೆ ಸ್ಟೀವ್ ಜಾಬ್ಸರನ್ನು ಅಡಾಪ್ಟ್ ಮಾಡಿಕೊಳ್ಳಲು ನೀಡುತ್ತಾರೆ. ಪೌಲ್ ಜಾಬ್ಸ್, ಕ್ಲಾರಾ ಜಾಬ್ಸ್ ಇಬ್ಬರು ಕೂಡ ಮಧ್ಯಮ ವರ್ಗಕ್ಕೆ ಸೇರಿದವರು. ಪೌಲ್ ಜಾಬ್ಸ್ ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದರು. ತಾಯಿ ಕ್ಲಾರಾ ಅಕೌಂಟೆಂಟ್ ಆಗಿದ್ದರು. ಬಾಲ್ಯದಲ್ಲಿ ಸ್ಟೀವ್ ಜಾಬ್ಸರ ಬದುಕು ಸಂಘರ್ಷದಿಂದ ಕೂಡಿತ್ತು. ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಪರಿಸ್ಥಿತಿ. ಕಾಲೇಜಿನಲ್ಲಿ ಓದುವಾಗ ಸ್ಟೀವ್ ಜಾಬ್ಸ್ ರೂಮ್ನ ಬಾಡಿಗೆ ಕೊಡುವ ಸಾಮರ್ಥ್ಯವಿಲ್ಲದಾಗ ಸ್ನೇಹಿತನ ರೂಮ್ನಲ್ಲಿ ನೆಲದ ಮೇಲೆ ಮಲಗುತ್ತಿದ್ದರು. ಖಾಲಿ ಕೋಕ್ ಬಾಟಲ್ಗಳನ್ನು ಮಾರಿ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದರು. ಸ್ಟೀವ್ ಜಾಬ್ಸ್ ಹೇಳುತ್ತಾರೆ, ಅವರು ಕಾಲೇಜಿನಲ್ಲಿ ಓದುವಾಗ ವಾರದಲ್ಲಿ ಒಂದು ಹೊತ್ತಾದರೂ ಚೆನ್ನಾಗಿ ಊಟ ಮಾಡಲು ಪ್ರತಿ ರವಿವಾರ ಏಳು ಕಿಲೋಮೀಟರ್ ನಡೆದು ಹರಿಕೃಷ್ಣ ದೇವಾಲಯದಲ್ಲಿ ಇಸ್ಕಾನಿನ ಫ್ರೀ ಮೀಲ್ ಊಟ ಮಾಡುತ್ತಿದ್ದರು ಎಂದು. ಸ್ಟೀವ್ ಜಾಬ್ಸರ ಹೆತ್ತ ತಾಯಿಗೆ ಕೊಟ್ಟ ಮಾತಿಗಾಗಿ ಸ್ಟೀವ್ ಜಾಬ್ಸರ ಸಾಕು ತಂದೆ ಪೌಲ್ ಜಾಬ್ಸ್, ತಾಯಿ ಕ್ಲಾರಾ ಜಾಬ್ಸ್ ಸ್ಟೀವ್ ಜಾಬ್ಸರನ್ನು ತಮ್ಮ ಯೋಗ್ಯತೆ ಮೀರಿದ ಸುಪ್ರಸಿದ್ಧ ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನು ಪಡೆಯಲು ಸೇರಿಸುತ್ತಾರೆ. ಕಷ್ಟಪಟ್ಟು ಗಳಿಸಿದ ತಮ್ಮ ಜೀವನದ ಸಂಪೂರ್ಣ ದುಡಿಮೆಯನ್ನು ಸ್ಟೀವ್ ಜಾಬ್ಸರ ಓದಿಗಾಗಿ ಖರ್ಚು ಮಾಡಲು ಸಿದ್ಧರಾಗುತ್ತಾರೆ. ತಮ್ಮ ಓದಿಗಾಗಿ ತಮ್ಮ ತಂದೆ ತಾಯಿ ನೀರಿನಂತೆ ಬೆವರು ಹರಿಸಿ ದುಡಿಯುವುದನ್ನು ನೋಡಿ ಸ್ಟೀವ್ ಜಾಬ್ಸರ ಮನಸ್ಸು ಕಲಕುತ್ತದೆ. ಸ್ಟೀವ್ ಜಾಬ್ಸ್ಗೆ ಕಾಲೇಜಿನಲ್ಲಿ ಓದುವ ಆಸಕ್ತಿಯೂ ಇರಲಿಲ್ಲ.
ಆದ್ದರಿಂದ ಕಾಲೇಜನ್ನು ಕೇವಲ ಆರು ತಿಂಗಳಲ್ಲಿಯೇ ಅರ್ಧಕ್ಕೆ ಬಿಟ್ಟರು. ಸ್ಟೀವ್ ಜಾಬ್ಸರಿಗೆ ಕಾಲಿಗ್ರಫಿಯಲ್ಲಿ ಆಸಕ್ತಿ ಇತ್ತು. ಕಾಲೇಜು ಬಿಟ್ಟ ನಂತರ ಸ್ಟೀವ್ ಜಾಬ್ಸ್ ಕಾಲಿಗ್ರಫಿಯನ್ನು ಕಲಿಯಲು ರೀಡ್ ಕಾಲೇಜಿಗೆ ಸೇರಿದರು. ಕಾಲಿಗ್ರಫಿ ಎಂದರೆ ಅಕ್ಷರಗಳನ್ನು ವಿವಿಧ ರೂಪದಲ್ಲಿ ಆಕರ್ಷಕವಾಗಿ ಬರೆಯುವುದಂತ ಬರೆಯುವಂತಹ ಒಂದು ಕಲೆ. ಕಾಲಿಗ್ರಫಿಯಲ್ಲಿ ಸ್ಟೀವ್ ಜಾಬ್ಸರಿಗೆ ಅಕ್ಷರಗಳನ್ನು ವಿವಿಧ ರೂಪದಲ್ಲಿ ವಿವಿಧ ವಿನ್ಯಾಸದಲ್ಲಿ ಬರೆಯುತ್ತಾ ಬರೆಯುತ್ತಾ ಅಕ್ಷರಗಳಿಗೆ ಪರಿಪೂರ್ಣ ವಿನ್ಯಾಸ ಕೊಡುತ್ತಾ ಅವರಿಗೆ ಪರ್ಫೆಕ್ಷನ್ನ ಮಹತ್ವದ ಅರಿವಾಯಿತು. ಕಾಲಿಗ್ರಫಿಯಲ್ಲಿ ಒಂದು ಅಕ್ಷರಕ್ಕಿರುವ ಸೌಂದರ್ಯದ ಪರಿಚಯವಾಯಿತು. ಇದೇ ಕಾಲಿಗ್ರಫಿ ಸ್ಟೀವ್ ಜಾಬ್ಸರನ್ನು ಇಷ್ಟು ಎತ್ತರಕ್ಕೆ ಬೆಳೆಯುವಂತೆ ಮಾಡಿತು. ಸ್ಟೀವ್ ಜಾಬ್ಸ್ ಮೊದಲು ವಿಡಿಯೋ ಗೇಮ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ನಂತರ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ತಮ್ಮ ಸ್ನೇಹಿತ ಸ್ಟೀವ್ ವಾಜಿಯಾರೊಂದಿಗೆ ಸೇರಿ ಆಪಲ್ ಕಂಪನಿಯನ್ನು ಅವರ ತಂದೆಯ ಗ್ಯಾರೇಜ್ನಲ್ಲಿ ಶುರು ಮಾಡಿದರು. ಕಂಪನಿ ಶುರು ಮಾಡಲು ಸ್ಟೀವ್ ಜಾಬ್ಸ್ ಸ್ನೇಹಿತರ ಹತ್ತಿರವಿದ್ದ ವೋಲ್ಕ್ಸ್ ವ್ಯಾಗನ್ ಕಾರು ಮತ್ತು ಕ್ಯಾಲ್ಕುಲೇಟ್ ಕ್ಯಾಲ್ಕುಲೇಟರನ್ನು ಮಾರಿ ಅದರಿಂದ ಬಂದ ಹಣದಲ್ಲಿ ಆಪಲ್ ಕಂಪನಿಯನ್ನು ಶುರು ಮಾಡಿದರು. ಸ್ಟೀವ್ ಜಾಬ್ಸ್ ಕಂಪನಿ ಶುರು ಮಾಡಿದಾಗ ಅವರ ಪರಿಸ್ಥಿತಿ ಅದೆಷ್ಟು ಹೀನಾಯವಾಗಿತ್ತು ಎಂದರೆ ಕಸ್ಟಮರನ್ನು ಭೇಟಿಯಾಗಲು ಬರಿಗಾಲಿನಲ್ಲಿ ಹಾಟ್ ಪ್ಯಾಂಟ್ ಧರಿಸಿ ಸ್ಟೀವ್ ಜಾಬ್ಸ್ ಹೋಗುತ್ತಿದ್ದರು. ಅವರ ಹತ್ತಿರ ಹಾಕಿಕೊಳ್ಳಲು ಬಟ್ಟೆಯೂ ಸಹ ಇರಲಿಲ್ಲ. Steve Jobs Apple two computer ಅನ್ನು ತಯಾರು ಮಾಡುತ್ತಿರುವಾಗ ಕಂಪ್ಯೂಟರ್ಗೆ ಬೇಜ್ ಬಣ್ಣವನ್ನು ನೀಡಲು ನಿರ್ಧರಿಸಿದರು. Steve Jobs Apple manufacturing partner ಹತ್ತಿರ ಹೋಗಿ ಬೇಜ್ ಬಣ್ಣವನ್ನು ತೋರಿಸಲು ಹೇಳುತ್ತಾರೆ. ಆಗ ಆಪಲ್ ಮ್ಯಾನುಫ್ಯಾಕ್ಚರಿಂಗ್ ಪಾರ್ಟ್ನರ್ಸ್ ಬೇಜ್ ಬಣ್ಣದ ಎರಡು ಸಾವಿರ ಶೇಡ್ಗಳನ್ನು ತೋರಿಸಿದರು. ಸ್ಟೀವ್ ಜಾಬ್ಸ್ಗೆ ಬೇಜ್ ಬಣ್ಣದ ಎರಡು ಸಾವಿರ ಶೇಡ್ಗಳಲ್ಲಿ ಒಂದೇ ಒಂದು ಶೇಡ್ ಕೂಡ ಇಷ್ಟವಾಗಲಿಲ್ಲ. ನಂತರ ಸ್ಟೀವ್ ಜಾಬ್ಸ್ ತಮ್ಮ ಕಲ್ಪನೆಯಲ್ಲಿದ್ದ ಬೇಜ್ ಬಣ್ಣಕ್ಕೆ ತಾವೇ ಸ್ವತಃ ರೂಪುಕೊಟ್ಟು ಬೇಜ್ ಬಣ್ಣ ರಚಿಸಿ ಆಪಲ್ ಟು ಕಂಪ್ಯೂಟರನ್ನು ತಯಾರಿಸಿದರು. ಈ ಅವರ ನಡೆಯಿಂದ ನಮಗೆ ಅರ್ಥವಾಗುವುದೇನೆಂದರೆ, ಒಬ್ಬ ವ್ಯಕ್ತಿ ಕೇವಲ ಒಂದು ಬಣ್ಣದ ಶೇಡ್ನಲ್ಲಿ ಇಷ್ಟೊಂದು ಪರಿಪೂರ್ಣತೆಯನ್ನು ಹುಡುಕುವಾಗ ಆ ವ್ಯಕ್ತಿ ತನ್ನ ಕೆಲಸದಲ್ಲಿ ತಾನು ತಯಾರಿಸುವ ಯಾವುದೇ ವಸ್ತುವನ್ನು ಎಷ್ಟು ಪರಿಪೂರ್ಣವಾಗಿ ತಯಾರಿಸಿರಬಹುದು, ತಾವು ತಯಾರಿಸಿದ ಪ್ರಾಡಕ್ಟ್ನ ಪರ್ಫಾರ್ಮೆನ್ಸ್ಗಾಗಿ ಅದೆಷ್ಟು ತನುಮನಧನದಿಂದ ಕೆಲಸ ಮಾಡಿರಬಹುದು, ಅದೆಷ್ಟರ ಮಟ್ಟಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರಬಹುದು.
ಸ್ಟೀವ್ ಜಾಬ್ಸ್ ಸಣ್ಣ ಸಣ್ಣ ಕೆಲಸಗಳನ್ನು ಅಷ್ಟೇ ಪರಿಪೂರ್ಣತೆಯಿಂದ ಮಾಡುತ್ತಿದ್ದರು. ಸ್ಟೀವ್ ಜಾಬ್ಸ್ಗೆ ಪರಿಪೂರ್ಣತೆಯ ಪ್ರತಿ ಇದ್ದ ನಿಖರತೆಗಾಗಿ ಆಪಲ್ ಕಂಪನಿಯಲ್ಲಿ ವಾದ ವಿವಾದಗಳಾಗುತ್ತಿದ್ದವು. ಯಾವ ವ್ಯಕ್ತಿ ಪರ್ಫೆಕ್ಷನ್ನಲ್ಲಿ ಕಾಂಪ್ರಮೈಸ್ ಮಾಡಿಕೊಳ್ಳಲು ರೆಡಿ ಆಗುತ್ತಿದ್ದನೋ ಅವನಿಗೆ ಆಪಲ್ ಕಂಪನಿಯಲ್ಲಿ ಅದೇ ಕಡೆಯ ದಿನವಾಗಿರುತ್ತಿತ್ತು. ಎರಡು ಸಾವಿರದ ಏಳರಲ್ಲಿ ಆಪಲ್ ಕಂಪನಿ ತಮ್ಮ ಮೊದಲ ಸ್ಮಾರ್ಟ್ಫೋನ್ ಟೂ ಜಿ ಲಾಂಚ್ ಮಾಡಿತು. ಅದರಲ್ಲಿ best operating system I O S one ಇತ್ತು. ಆ ಆಪರೇಟಿಂಗ್ ಸಿಸ್ಟಮ್ಗೆ ಯಾವುದೇ ಪ್ರತಿಸ್ಪರ್ಧಿ ಇರಲಿಲ್ಲ. ಈ ಆಪರೇಟಿಂಗ್ ಸಿಸ್ಟಮ್ಗೆ ಪ್ರತಿಸ್ಪರ್ಧಿಯೊಡ್ಡಲು ಬೇರೆ ಕಂಪನಿಗಳಿಗೆ ಕಡಿಮೆ ಅಂದರೂ ಎರಡು ವರ್ಷ ಬೇಕಾಗುತ್ತಿತ್ತು. ಇಂಥ ಸಂದರ್ಭದಲ್ಲಿ ಆಪಲ್ ಕಂಪನಿಯ ಸ್ಮಾರ್ಟ್ಫೋನ್ ಟೂ ಜಿಯನ್ನು ಮಾರ್ಕೆಟ್ನಲ್ಲಿ ಬಹಳ ಆರಾಮಾಗಿ ಮಾರಬಹುದಿತ್ತು. ಆದರೆ ಸ್ಟೀವ್ ಜಾಬ್ಸ್ ಅದರಲ್ಲಿಯೇ ಒಂದಾದ ಮೇಲೊಂದು ಬೆಸ್ಟ್ ವರ್ಷನ್ಗಳನ್ನು ತಯಾರು ಮಾಡಿದರು. ಸ್ಟೀವ್ ಜಾಬ್ಸ್ ತಮ್ಮನ್ನೇ ತಾವು ಪ್ರತಿಸ್ಪರ್ಧಿಯಾಗಿ ನೋಡುತ್ತಿದ್ದರು. ಸ್ಟೀವ್ ಜಾಬ್ಸ್ ಆಪಲ್ ಕಂಪನಿಯ ಪ್ರಾಡಕ್ಟ್ಸ್ಗಳನ್ನು ಎಷ್ಟು ಚೆನ್ನಾಗಿ ತಯಾರಿಸುವ ಇಚ್ಛೆಯನ್ನು ಹೊಂದಿದ್ದರು ಎಂದರೆ ಅವುಗಳನ್ನು ಉಪಯೋಗಿಸುವ ಪ್ರತಿಯೊಬ್ಬ ಗ್ರಾಹಕನಿಗೆ ಅದರ ಮೇಲೆ ವಿಶೇಷವಾದ ಪ್ರೀತಿ ಹುಟ್ಟಬೇಕು. ಅದರ ಡಿಸೈನ್ ನೋಡಿ ಆ ವಸ್ತುವಿನ ಪ್ರತಿ ಗರ್ವ ಹುಟ್ಟಬೇಕು. ಸ್ಟೀವ್ ಜಾಬ್ಸ್ ಯಾವತ್ತೂ ಆಪಲ್ ಕಂಪನಿಯ ಪ್ರಾಡಕ್ಟ್ಗಳ ಮಾರ್ಕೆಟಿಂಗ್ ಅನ್ನು ಮಾಡಲಿಲ್ಲ. ಅವರ ಸಂಪೂರ್ಣ ಧ್ಯಾನ ಬೆಸ್ಟ್ ಪ್ರಾಡಕ್ಟ್ ಅನ್ನು ತಯಾರಿಸುವುದರಲ್ಲಿತ್ತು. ಸ್ಟೀವ್ ಜಾಬ್ಸ್ ಆಪಲ್ ಕಂಪನಿಯ ಪ್ರಾಡಕ್ಟ್ಸ್ಗಳಿಗೆ ಡಿಸ್ಕೌಂಟ್ ಕೊಡಲಿಲ್ಲ. ಸ್ಟೀವ್ ಜಾಬ್ಸ್ ಪ್ರಾಡಕ್ಟ್ಗೆ ಡಿಸ್ಕೌಂಟ್ ಕೊಟ್ಟು ಮಾರುವುದರಿಂದ ಅದರ ಕಿಮ್ಮತ್ತು ಕಡಿಮೆಯಾಗುತ್ತದೆ ಮತ್ತು ಜನರಿಗೆ ತಾವು ಉಪಯೋಗಿಸುವ ಆಪಲ್ ಪ್ರಾಡಕ್ಟ್ಗಳ ಬಗ್ಗೆ ವಿಶ್ವಾಸ ಕಡಿಮೆಯಾಗುತ್ತದೆ ಎಂದು ಹೇಳುತ್ತಿದ್ದರು. ಸ್ಟೀವ್ ಜಾಬ್ಸ್ ಆಪಲ್ ಫೋನನ್ನು ಖರೀದಿಸಿದ ಗ್ರಾಹಕರಿಗೆ ಫೋನಿನ ಬಾಕ್ಸ್ ತೆಗೆಯುವಾಗ ಆಗುವಂತಹ ಎಕ್ಸ್ಪೀರಿಯನ್ಸ್ ಅನ್ನು ಉತ್ಕೃಷ್ಟಗೊಳಿಸಲು ಒಂದು ಟೀಮನ್ನು ರೆಡಿ ಮಾಡುತ್ತಾರೆ. ಅದರಲ್ಲಿ ನೂರಾರು ಜನ ಕೆಲಸ ಮಾಡುತ್ತಿದ್ದರು. ಬಾಕ್ಸ್ನ ಶೇಪ್, ಆಂಗಲ್, ಸೈಜ್, ಬಾಕ್ಸ್ಗೆ ಟೇಪ್ ಹಚ್ಚುವುದನ್ನು ಕೂಡ ಸಾವಿರ ಇನೋವೇಟಿವ್ ಮಾರ್ಗಗಳನ್ನು ಅನುಸರಿಸಿ ಬಾಕ್ಸನ್ನು ತಯಾರು ಮಾಡಲಾಯಿತು. ಗ್ರಾಹಕರು ಫೋನ್ ಖರೀದಿಸಿ ಫೋನ್ ನೋಡಲು ಬಾಕ್ಸ್ ಓಪನ್ ಮಾಡಿದರೆ ಅವರಿಗೆ ಕನಸುಗಳನ್ನು ಖರೀದಿಸಿದಂತಹ ಅನುಭವವಾಗುತ್ತಿತ್ತು. ಅಷ್ಟೊಂದು ನಯವಾಗಿ ಅದನ್ನು ವಿನ್ಯಾಸಗೊಳಿಸಲಾಗಿತ್ತು. ಜಗತ್ತಿನಲ್ಲಿಯೇ ಅತಿ ತೆಳ್ಳಗಿನ ಮೊಬೈಲ್, ಲ್ಯಾಪ್ಟಾಪ್ ತಯಾರಿಸಿದ ಹೆಗ್ಗಳಿಕೆ ಆಪಲ್ ಕಂಪನಿಗೆ ಸಲ್ಲುತ್ತದೆ. ಸ್ಟೀವ್ ಜಾಬ್ಸ್ಗೆ ಪರ್ಫೆಕ್ಷನ್ ಮತ್ತು ನೀಟ್ನೆಸ್ನ ಪ್ರತಿ ಇದ್ದ ನಿಖರತೆಯೇ ಆಪಲ್ ಕಂಪನಿಯನ್ನು ಇಷ್ಟು ಎತ್ತರಕ್ಕೆ ಬೆಳೆಯುವಂತೆ ಮಾಡಿತು. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಆಪಲ್ ಕಂಪನಿಯಲ್ಲಿ ಉಂಟಾದ ರಾಜಕೀಯದಿಂದ ಸ್ಟೀವ್ ಜಾಬ್ಸ್ ಆಪಲ್ ಕಂಪನಿಯನ್ನು ಬಿಟ್ಟು ಹೋಗಬೇಕಾಯಿತು.
ಸ್ಟೀವ್ ಜಾಬ್ಸ್ ತಾವು ಹುಟ್ಟುಹಾಕಿದ ಕಂಪನಿಯನ್ನು ತಾವೇ ಬಿಟ್ಟು ಹೊರನಡೆದರು. ಸ್ಟೀವ್ ಜಾಬ್ಸ್ಗೆ ಕೆಲಸದ ಪ್ರತಿ ಇದ್ದ ಉತ್ಸಾಹ ಮತ್ತೆ ಅವರನ್ನು ಪುಟಿದೇಳುವಂತೆ ಮಾಡಿತು. ಸ್ಟೀವ್ ಜಾಬ್ಸ್ ನೆಕ್ಸ್ಟ್ ಎನ್ನುವ ಕಂಪನಿಯನ್ನು ಹುಟ್ಟುಹಾಕಿದರು. ಇತ್ತ ಸ್ಟೀವ್ ಜಾಬ್ಸ್ ಇತ್ತ ಸ್ಟೀವ್ ಜಾಬ್ಸ್ ಇರದೆ ಆಪಲ್ ಕಂಪನಿಯನ್ನು ನಡೆಸುವುದು ಅತ್ಯಂತ ಕಠಿಣವಾಯಿತು. ಆಗ ಮತ್ತೆ ಸ್ಟೀವ್ ಜಾಬ್ಸರನ್ನು ಆಪಲ್ ಕಂಪನಿಗೆ ಬರಮಾಡಿಕೊಳ್ಳಲಾಯಿತು. ಸ್ಟೀವ್ ಜಾಬ್ಸ್ ಎರಡು ಸಾವಿರದ ಒಂದರಲ್ಲಿ ಐಪಾಡ್, ಎರಡು ಸಾವಿರದ ಏಳರಲ್ಲಿ ಐಫೋನ್, ಎರಡು ಸಾವಿರದ ಹತ್ತರಲ್ಲಿ ಐಪ್ಯಾಡ್ ಅನ್ನು ತಯಾರಿಸಿದರು. ಸ್ಟೀವ್ ಜಾಬ್ಸ್ ಜಗತ್ತಿಗೆ ಆಪಲ್ ಕಂಪನಿಯ ಪ್ರಾಡಕ್ಟ್ಸ್ಗಳ ಮೂಲಕ ಸ್ಟೇಟಸ್ ಎಂಬ ಅನುಭವದ ಬೀಜವನ್ನು ಬಿತ್ತಿದರು. ಆಪಲ್ ಮೊಬೈಲ್, ಆಪಲ್ ಲ್ಯಾಪ್ಟಾಪ್ ಕೈಯಲ್ಲಿ ಹಿಡಿದವರನ್ನು ಜನ ಒಂದು ಕ್ಷಣ ಹಿಂದಿರುಗಿ ನೋಡುವಂತೆ ಮಾಡಿದವರು Steve Jobs. Steve Jobs perfection ಎಂಬ ಪದಕ್ಕಿರುವ ಪ್ರತಿರೂಪ. ಇವತ್ತು ಆಪಲ್ ಕಂಪನಿ ಜಗತ್ತಿನ ಸರ್ವಶ್ರೇಷ್ಠ ಮೊಬೈಲ್, ಲ್ಯಾಪ್ಟಾಪ್ ತಯಾರಿಸುವ ಕಂಪನಿಯಾಗಿ ಬೆಳೆದು ನಿಲ್ಲಲು ಕಾರಣ ಸ್ಟೀವ್ ಜಾಬ್ಸ್. ಪರಿಪೂರ್ಣತೆಯೇ ಯಶಸ್ಸಿನ ಮೂಲ ಮಂತ್ರವೆಂದು ಜಗತ್ತಿಗೆ ತೋರಿಸಿದ ಸ್ಟೀವ್ ಜಾಬ್ಸರ ಕುರಿತಾದ ಇವತ್ತಿನ ಈ ವಿಡಿಯೋ ನಿಮಗಿಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. Thank you.